ವಿದ್ಯಾರ್ಥಿಗಳಿಗೆ ಗಮನಿಸಿ, ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲವಾಗುವಂತಹ ಪತ್ರ ಬರಹಗಳನ್ನು ಈಗ ನಾವು ನೋಡೋಣ. ಶಿಕ್ಷಕರಿಗೆ, ತಂದೆ ತಾಯಿಗಳಿಗೆ, ಸ್ನೇಹಿತರಿಗೆ, ಅಕ್ಕ ತಂಗಿಯರಿಗೆ, ಹೀಗೆ ಪರೀಕ್ಷೆಯಲ್ಲಿ ಕೇಳುವಂತಹ ಎಲ್ಲ ವಿಧವಾದ ಪತ್ರಗಳು ಇಲ್ಲಿದ್ದು ಅವುಗಳನ್ನು ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, ನಿಮ್ಮ ತಂದೆಗೊಂದು ಪತ್ರ ಬರೆಯಿರಿ ಅಂತ ಇದೆ. ಯಾವ ರೀತಿ ತಂದೆಗೆ ಪತ್ರ ಬರೆಯೋದು ಅನ್ನೋದನ್ನು ಇಲ್ಲಿ ಕೊಡಲಾಗಿದೆ. ಇವು ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನೇ ಇಲ್ಲಿ ತೆಗೆದುಕೊಂಡು ಬರೆಯಲಾಗಿದೆ. ಇನ್ನು ಇಲ್ಲಿ ನಿಮ್ಮ ತಾಯಿಗೊಂದು ಪತ್ರ ಬರೆಯಿರಿ ಅಂತ ಇದೆ. ಯಾವ ರೀತಿ ಬರೀಬೇಕು, ಸ್ವಾತಂತ್ರ್ಯ ದಿನಾಚರಣೆಗೆ ಬರುವಂತೆ ಆಹ್ವಾನಿಸಿ ಇಲ್ಲಿ ಕೊಡಲಾಗಿದೆ. ವಿಳಾಸ ಯಾವ ರೀತಿ ಬರೀಬೇಕು ಎಲ್ಲವನ್ನ ನೀವು ಪಾಸ್ ಮಾಡಿ ನೋಡ್ತಾ ಹೋಗ್ಬೋದು. ಇನ್ನು ಅಣ್ಣನಿಗೆ ಯಾವ ರೀತಿ ಬರೆಯೋದು ಅನ್ನೋದು. ಅದೇ ರೀತಿ ಇಲ್ಲಿ ನಿಮ್ಮ ಅಕ್ಕನಿಗೊಂದು ಪತ್ರ ಬರೆಯಿರಿ. ನೋಡಿ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಯಾವ ರೀತಿ ಬರೆಯೋದು. ಇವೆಲ್ಲ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಇನ್ನು ಸ್ನೇಹಿತ ಅಥವಾ ಸ್ನೇಹಿತೆಗೆ ಅಥವಾ ಗೆಳೆಯ ಅಥವಾ ಗೆಳತಿಗೆ ಪತ್ರವನ್ನು ಬರೆಯೋದು. ನೋಡಿ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಪತ್ರವನ್ನು ಬರೆಯೋದು. ನೋಡಿ, ಚಿಕ್ಕಬಳ್ಳಾಪುರದಲ್ಲಿರುವ ನಿಮ್ಮ ದೊಡ್ಡಪ್ಪನವರಿಗೆ ಪತ್ರ ಬರೆಯಿರಿ ಅಂತ ಕೇಳಿದಾರೊಮ್ಮೆ, ಅದನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ವ್ಯಾವಹಾರಿಕ ಪತ್ರಗಳನ್ನು ಯಾವ ರೀತಿ ಬರೆಯೋದು? ನೋಡಿ, ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆಯೋದು. ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ, ನಿಮ್ಮ ಶಾಲೆಯಲ್ಲಿ ನಡೆಯಿರುವಂಥ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಜಿಲ್ಲಾಧಿಕಾರಿಗೆ ಪತ್ರ ಬರೆಯೋದು. ಮತ್ತು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆಯೋದು. ಮತ್ತು ಗಣರಾಜ್ಯೋತ್ಸವದ ಕಾರ್ಯಕ್ರಮದ ಕುರಿತು ಪತ್ರಿಕೆಯ ಸಂಪಾದಕರಿಗೆ ಪತ್ರವನ್ನು ಬರೆಯೋದು. ಅಂಕಪಟ್ಟಿಯನ್ನು ಕೋರಿ ಮುಖ್ಯೋಪಾಧ್ಯಾಯರಿಗೆ ಯಾವ ರೀತಿ ಪತ್ರ ಬರೆಯೋದು. ರಜೆ ಕೋರಿ, 3 ದಿನದ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ಪತ್ರ. ಇದಂತೂ ಬಹಳ ಸರಿ ಕೇಳಿದ್ದಾರೆ ನೋಡಿ ಪರೀಕ್ಷೆಯಲ್ಲಿ. ಪುಸ್ತಕ ಭಂಡಾರಕ್ಕೆ ಪತ್ರ ಬರೆಯೋದು.